ಅಯ್ಯೋ ಅಯ್ಯೋ ಶಿವ ಶಿವ, ಯವ್ವ ನಾವಲ್ಲಿವ ಯವ್ವ. ಅಲ್ಲ, ಹೊತ್ತು ನೆತ್ತಿಗೆರತ್ ನೋಡು, ಮಾನ್ಗೇಡಿ ಇನ್ನೂ ಮಕ್ಕೊಡತ್ ನೋಡು. ಎಷ್ಟ್ರ ಹೇಳ್ಬೇಕು ಇದಕ್ಕ, ಸಾಕ್ ಬೇಕಾಗೋಗಿತ್ ನೋಡು ಯವ್ವ ನನಗಂತೂ. ಯಾಕರ ಇಂಥ ಸೊಸಿ ತನ್ನೆ ಎಲ್ಲರ ಎಂಟಾದ್ರೂ ಹೇಳಂಗಿಲ್ಲ ಅಂದ್ರ ಮನ್ಯಾಗ ತೀರ ಎಂತಾದಿದು. ಅಯ್ಯವ್ವ ಸಾಕಾಗ್ ಹೋಗೈತ್ವ ಯವ್ವ. ನಂದೊಂದ್ ನಡ ಹಿಡ್ದತಿ ಕಸ ಹೊಡಿಬೇಕಂದ್ರ ಈ ಕೊಬ್ಬಕಿ ಹೊಡ್ಯಾಕಿ ದಾಡ ಇದಕ್ಕೆ ಎದ್ದು ಮಾಡ್ತೀನಿ ತಡಿಕಿ. ಇವತ್ತ ಒಂದ್ ಬಕೆಟ್ ನೀರ್ ತಗೊಂಡು ಹೋಗಿ ತಣ್ಣೀರ್ ಸುರಿದ್ನಿ ಅಂದ್ರ ಹೇಳ್ತಾ ನೋಡಕ್ಕೆ ಅವ್ವ ಮಾಡ್ತಾನಕಿ. ಅಯ್ಯ ಅಯ್ಯ ಜಯಕ್ಕ, ಏನಾಗೈತೆ ಯವ್ವ? ಮುಂಜ್ ಮುಂಜಾನೆ ಚಲುವ ಮಾಡಿಯಲ್ಲ ಸಸಿಗ್ ಬೈಯಾಕ, ಯಾಕ ಏನಾತೇವ? ಬಂದ್ಲ ನೋಡು. ಅದಕ್ಕ ಅನ್ಕೊಂಡೆ ಇನ್ನು ಯಾಕ ಬರ್ಲೇ ಇಲ್ಲ ಅಂತ ಹೇಳಿ. ಬಂದ್ ನೋಡು. ಏನಿಲ್ವಾ, ನನ್ ಸೊಸಿಗೆ ಬೈಯಾಕತ್ತಿದ್ದೆ, ಇನ್ನು ಮಕ್ಕೊಂಡತ್ ನೋಡ. ಅಲ್ಲ, ಹೊತ್ತು ನೆತ್ತಿ ಮೇಲೆ ಹೋಗೈತಿ, ಕಸ ಹೊಡಿಬೇಕು, ರಂಗೋಲಿ ಹಾಕ್ಬೇಕು ಅನ್ನೋದು ಎಟ್ರ ಒಟ್ಟ ಅವ್ರ ಮನ್ಯಾಗ ಕಲ್ಸಿರಕಿಲ್ಲ ಆಕಿಗೆ. ಇನ್ನು ಬಿದ್ದಾಳ ನೋಡ ಹಂಗ. ಅದಕ್ಕ ಏನ್ ಮಾಡ್ಬೇಕು, ಸಾಕಾಗ್ ಹೋತ್ ನೋಡ್. ದಿನಾ ಒಂದ್ ಪೀದ ಬಾಳೆನ ಬರೇ ನಾನು ಹೊಡಿಬೇಕು ನೋಡ. ಅಂಗಳ ಬಾಗ್ಲ ನಾನ ಮಾಡುದ ಮಾಡಿ ಮಾಡಿ ರಗಡಾಗೈತ್ ನೋಡು ಜಲಮ. ಹಂಗಾರ ಮದ್ವೆಯಾರ ಮಾಡಿದ್ರ ಮಗಂದು ಸೊಸಿ ಬಂದೊಂದಿಟ್ಟು ಕೈಯಾಗ ಬಾಯಾಗ ಹಗುರ ಕಾಳ್ಬಿಡು ಮಾಡ್ತಾಳ, ಆರಾಮ ಕುಂತೊಂದ್ ರೊಟ್ಟಿ ತಿಂದ್ರ ಆತು. ಬಿಸಿ ಅನ್ನ ಒಳಗೆ ಅಂದ್ರ ಇದು ನೋಡ, ಇದು ಎಂತದನ್ನತಿ ನನ್ನ ಮಾಡಕ್ ಹಸ್ತತ್ವ ಎಲ್ಲಾರು ರಗಡ್ ಬಗಡ್ ಆಗೈತ್ವ ಯವ್ವ. ಸಾಕಾಗೋಗೈತ್ ನೋಡ್ ಜಲಮ. ಅಯ್ಯ ಜಯಮ್ಮ, ಹೋಲ್ ಬಿಡ, ನಿಂದೊಂದ್ ಗನ ಸುದ್ದಿ. ಅಲ್ಲ, ಈಗ ಹೊಸದಾಗಿ ಮದುವೆ ಬಂದತ್ಯಾ ಪಾಪ. ಮತ್ತ ಈಗಿನ ಹೆಣ್ಮಕ್ಳಿಗೆ ಮನ್ಯಾಗ ಏನು ಕಲ್ಸಿರೋದಿಲ್ಲ, ಚಂದಾಗೆ ಇದು ಮಾಡಿ ಬೆಳೆಸಿರ್ತಾವ, ಒಂದಿಟ್ಟು ಜೀವ ಮಾಡಿ. ಹಿಂಗಾಗಿ ಅವಕ್ಕೆ ಒಂದಿಟ್ಟು ಲಘು ಹೇಳುದು ಅದು ಪಾಪ ರೂಢಿ ಇರೋದಿಲ್ಲ. ನೀನ ಕಲಿಸ್ಕೊ ಒಂದಿಟ್ಟು ಹಂಗ. ಆಕಿನ ಸಣ್ಣಕ್ಕಿದಾಳ, ಹೇಳಿ ಮಾಡಿಸ್ಕೋಬೇಕು. ಹಿಂಗೆಲ್ಲ ನೀನ ಬಾಗಲ್ನ ಬಂದು ಒದ್ರಾಡ್ಕೋ ಅಂತ ನಿಂತ್ರ ಹೆಂಗ? ಮನಿ ಮರ್ಯಾದೆ ನಿಂದ ಅಲ್ಲನ ಹೋಗುದು? ಸಸಿ ಬಂದು 3 ದಿನ ಆಗಿಲ್ಲ ನೋಡ, ಜಗಳ ತಗೊಂಡ್ ಕುಂತತಿ ಅತ್ತಿ ಅಂತಾರ. ಅದಕ್ಕ ಒಂದಿಟ್ಟು ಹೇಳಿ ಕಲಿಸಿ ಮಾಡ್ಕೊಂತ ರಂಬಸ್ಕೊಂತ ಹೋಗ್ಬೇಕು. ಅಯ್ಯ ಸುಬ್ಬಿ, ಅಲ್ಲ, ಅದೇನೋ ಅಂತಾರಲ್ಲ, ಆರ್ ಹಡ್ದಕ್ಕಿ ಮುಂದ ಮೂರ್ ಹಡ್ದಕ್ಕೆ ಹೇಳಾಕ ಬಂದ್ಲನ್ನ ಹಂಗ. ಅಲ್ಲಲೇ, ನನ್ಕಿಂತ ದೊಡ್ಡಕ್ಕಿಗಿ ನೀ ನನಗ ಬುದ್ಧಿ ಹೇಳ್ತೀಯಲ್ಲ, ಹೊಂದ್ಕೊಂಡ್ ಮಾಡ್ಕೊಂಡ್ ಹೋಗ್ಬೇಕು ಅನ್ನೋ ಲೆಕ್ಕಕ್ಕೆ ನನಗ ಹೇಳಕ್ ಬರಾಕತ್ತಿ ನೀನು. ನಾನು ಐದು ಮಂದಿ ಮಕ್ಕಳನ್ನ ಹಡ್ದನಿ ಹೌದನ್ನ ಹಂಗ ಎಲ್ಲಾರ್ನು ಖರ್ಚು ಮಾಡಿಕೊಟ್ಟನೆ ಐದು ಮಂದಿ ಹೆಣ್ಣು ಮಕ್ಕಳನ್ನ. ನೀ ಏನು ಹೊಸ್ತಾಗಿ ಹೇಳಕ್ ಬಂದಿ ನನಗ? ನನಗ್ ಗೊತ್ತಿಲ್ಲ ಹೆಂಗ ಜೋಪಾನ ಮಾಡ್ಬೇಕು, ಹೆಂಗ ಬೆಳೆಸ್ಬೇಕು, ಏನ್ ಮಾಡ್ಬೇಕು ಅಂತೇಳಿ. ಏನು ಎಂತ ಜೀವದ ಜೀವ ಮಾಡೋದಂತ ಬೆಳ್ಸೋದಂತ, ಎಂತ ಜೀವ ಮಾಡಿ ಬೆಳ್ಸೋದದ ಮಕ್ಕಳ? ಅತ್ತಿ ಆದ್ರೆ ಅಮೃತನ ವಿಷ. ಮಕ್ಕಳಿಗೆ ಸಂಸ್ಕಾರ ಸಂಸ್ಕೃತಿ ಏನು, ಹೆಂಗ ಅತ್ತಿ ಮನೆ ಹೆಂಗಿರ್ಬೇಕು, ಅತ್ತಿ ಮಾವ ಹೆಂಗ್ ಮರ್ಯಾದೆ ಕೊಡ್ಬೇಕು, ಒಂದಿಟ್ಟು ಉಣ್ಣಾಕ ತಿನ್ನಾಕ ಬಿಸಿ ಬಿಸಿ ಮಾಡಿ ಹಾಕ್ಬೇಕು, ಬಾಗ್ಲ ತೊಳೆದು ರಂಗೋಲಿ ಹಾಕೋದು, ಕಸ ಹೊಡೆದು, ಇವನ್ನೆಲ್ಲ ಹೆಣ್ಮಕ್ಳಿಗೆ ಹೇಳ್ಕೊಡ್ಬೇಕು ತಂದೆ ತಾಯಿ. ಜೀವ ಮಾಡ್ತಾರಂದ್ರ ಅದೇನದು ಹಂಗ್ ಮಾಡುದು ಚಲೋ ಅಲ್ಲದೆಲ್ಲ. ಅಯ್ಯಯ್ಯ ಜಯಕ, ನೀನು ಮುಂದೆ ಮಾತಾಡಕ್ ಆಗುದಿಲ್ವಾ ಅಯ್ಯವ ನನಗ? ನೀ ಮೊದ್ಲ ಇದು ಮಾಡ್ತಿದ್ದಿ, ಹಂಗ ಏನ್ ಹೇಳಕ್ ಬಂದ್ರು ಅಲ್ವಾ? ಆದ್ರೂ ನಿನ್ ನಿನ್ ಮಕ್ಕಳದ ಬ್ಯಾರೆನಾ ಅವು? ಐದು ಮಂದಿ ನೀನು ಬಿಗಿಯಾಗಿ ಬೆಳೆಸಿ ಇದು ಮಾಡಿದ್ಯಾ, ಅವ್ರದ ಬೇರೆ ಪಾಪ. ಇದು ಇನ್ನೂ ಸಣ್ಣದೈತಿ ಹುಡುಗಿ, ನೀನು ಒಂದಿಟ್ಟು ತಿಳ್ಕೊಬೇಕು ಹೆಂಗ ಏನಂತೇಳಿ. ಅದಕ್ಕೆ ಅಂದಿವ, ಪಾಪ ಸಣ್ಣದೈತಿವ, ಹಂಗಾರ ಹೇಳಿ ಹೊಂದ್ಕೊಂಡು ಮಾಡ್ಕೊಂಡು ಹೋಗಂತ ಹೇಳಿ. ಮತ್ತೆ ನನ್ನ ಸೊಸಿ ಇದ್ಲಲ್ಲ, ಅದಕ್ಕೇನು ಬರ್ತಿತ್ತು? ಎಲ್ಲ ಕಲಿಸ್ಕೊಂಡು ಮಾಡ್ಕೊಂಡು ಹೊಂಟಿಲ್ಲ ಈಗ ಚಂದಗೆ. ನಾನು ಬಂದಾಗ ಹಂಗ ಮತ್ತೆ ಜಗಳ ಮಾಡಿದ್ಯಾ? ಪಾಪ ಜಗಳ ಮಾಡಿದ್ರೆ ಮತ್ತೆ ಅವಕ್ಕೇನು ಗೊತ್ತಾಕತಿ? ಸಣ್ಣವಿರ್ತಾವ ಅವು, ಸಾಲಿ ಕಲ್ಕೋ ಅಂತ ಬಂದಿರ್ತಾವ, ಮತ್ತೆ ಏನು ಗೊತ್ತಾಗತ್ತಿಲ್ಲ ಬಿಡ ಹಂಗಾರ ಅಂತ ಹೇಳಿ ಹಂಗ ಮತ್ತೆ ಲಾಸ್ಟಿಗೆ ಲಾಸ್ಟಿಗೆ ಒಂದೊಂದು ರೊಟ್ಟಿ ಬಿಟ್ಟು ಕೊಡೋದು, ಮಾಡಕ್ ಹಚ್ಚೋದು, ಒಂದೊಂದು ಚಪಾತಿ ಮಾಡಕ್ ಹಚ್ಚೋದು, ಒಂದಿಟ್ಟು ಹಂಗ ಒಂದು ಒಬ್ರಿಗೆ ಎಷ್ಟು ಅನ್ನ ಮಾಡ್ಬೇಕು, ಇಬ್ರಿಗೆ ಎಷ್ಟು ಅನ್ನ ಮಾಡ್ಬೇಕು, ಹಂಗೆಲ್ಲ ಕಲಸ್ಕೊಂತ ಮಾಡ್ಕೊಂತ ಬಂದೆ. ಈಗ ನೋಡು, ನಮ್ಮ ನಾಲ್ಕು ಅಡ್ಗೆ, ನಾಲ್ಕು ಮಂದಿದ ಅಡ್ಗಿನ ಒಂದೀಟು ಉಳಿದಿರಂಗಿಲ್ಲ ಮನ್ಯಾಗ. ಹಂಗ ಮಾಡ್ತಾಳ, ಕರೆಕ್ಟ್ ಕರೆಕ್ಟ್ ಟೈಮ್ಗೆಲ್ಲ ಮಾಡಿ ಹಾಕ್ತಾಳ. ನಾ ಏನು ತುಟ್ಟಿ ಮಿಸ್ಕೋದಿಲ್ಲ. ಬಂದು ಹೊರಗೆ ಆರಾಮ್ ಈ ಬತ್ತಿ ಕಟ್ಟಿ ಹಚ್ಕೊಂಡು ಒಂದು ಕಪ್ ಚಾ ಮಾಡ್ಕೊಂಡ್ ಬಾ ಇಲ್ಲಿ ಅಂತ ಹೇಳ್ತಾನೆ, ಆರಾಮ್ ತಂದು ಕೊಡ್ತಾಳ. ಅಲ್ಲ, ಅದಕ್ಕೆ ನಿಂಗೂ ಹೇಳಿದೆ, ಈಗ ಬಂದತಿ ಹೊಸದಾಗಿ. ಅದ್ರಾಗ ಅದು ಮತ್ತೆ ಸಾಲಿ ಒಂದು ಭಾಳ ಕಲ್ತಾಳ ಆಕಿ. ಪಾಪ ಹಂಗೆ ಹಿಂಗೆ ಗೊತ್ತಿಲ್ಲಲ್ಲ, ಮತ್ತೆ ನೀನು ಒಂದಿಟ್ಟು ಹೇಳ್ಕೊಟ್ಟು ಮಾಡ್ಕೊಟ್ಟು ಹೋಗುವ ಅಂತ ಹೇಳಿ ಹೇಳಿನಿವ. ನೋಡು, ನಿನ್ನ ಮನಸ್ಸುವ, ನಾ ಯಾಕೆ ಹೇಳ್ಕೋಗ್ಲಿ, ಹೌದಲ್ಲ? ನಾ ಏನು ನಿನ್ಕಿ ದೊಡ್ಡಕ್ಕಲ್ಲ, ಅಷ್ಟೇ ಹೇಳುವಷ್ಟು ಹೇಳಿದ್ನಿ. ತಡಿವ, ನಾನು ಒಲಿ ಗುರಿ ಮಾಡಿ ಬಂದಿದ್ದೆ, ನೀರಿಟ್ಟು ಜಾಗ ಮಾಡಿದ್ರೆ ಅತ್ತೆ ಎರಡು ಚರಿಗೆ ಅಂತೇಳಿ, ಸಾಮಾರ್ ಅಂತೇಳಿ. ಏನೋ ಹೇಳಕ್ ಬಂದೆ ನಿನಗ, ಏನೋ ಹೇಳಕ್ ನೆನಪ ಆತ್ ನೋಡಿವ. ಇದೇ ಏವ, ಅಲ್ಲ, ಮತ್ತೆ ಕಾರ್ತಿಕ್ ಹಚ್ಚಕ್ಕ ಹೋಗೋಣ ಅಂದ್ರಲ್ಲ ಅಲ್ಲಿ ಈರಣ್ಣ ಗುಡಿಗೆ, ಹೋಗ್ಬರಣ್ಣ ಮತ್ತೆ. ಅಯ್ಯ ಹೌದು ನೋಡಿ, ನೆನಪ ಇಲ್ಲ. ಆತ್ ತಗೋ, ನೀನ್ ಜಳಕ ಮಾಡ ಹಂಗಾರ ಬಡ ಬಡ. ನಾನು ಆಕಿನ ಎಬ್ಬಿಸ್ತಾನೆ, ಎಬ್ಬಿಸಿ ಎರಡು ಚರಿಗೆ ಜಳಕ ಮಾಡಿ ಒಂದಿಟ್ಟು ಗಂಡ ಮಕ್ಳು ತಿನ್ನಕ್ಕೆ ಏನಾರ ಮಾಡಿಕೊಟ್ಟು ಬರ್ತಾನಂತ, ಹೋಗಿ ಬರೋಣ. ಇಲ್ಲ ಅಂದ್ರೆ ಸಂಜೆ ಮುಂದೆ ಹೋಗ್ಬಿಡಣ್ಣ ತಂಪತ್ನ್ಯಾಗ. ಏನ್ ಈಗ ಬಿಸಿಲು ಅಂದ್ರೆ ರಣ ರಣ ಹಚ್ಚಿ ಹೊಡ್ಯಾಕತ್ತತ್ವ ಮತ್ತಿದು. ಸಂಜೆ ಮುಂದೆ ಹೋಗ್ಬಿಡನ್ ತಗೋರಲ್ಲಿ. ಆತ್ ತಗೋ, ಹಂಗಾರ ಅಷ್ಟ ಮಾಡೋಣಂತ. ನಾನು ಒಂದೆರಡು ಗೋಧಿ, ಅಕ್ಕಿ, ಕಡ್ಲಿ ಅದು ಹುರಿದಿಟ್ಟ, ಗಿರಣಿ ಹಾಕಿಸ್ಕೊಂಬರ್ಬೇಕು. ಹಾಕಿಸ್ಕೊಂಬರ್ತಾನೆ ತಡಿವಾ, ಹೋಗಿ ಜಳಕ ಅದು ಮಾಡ್ತೇನೆ ನಾನು. ಈಕಿ ಹೇಳಿದ್ದು ಒಂದ್ ರೀತಿ ಕರೆನ ಐತಿ. ಪಾಪ ಅದು ಸಣ್ಣದು, ಈಗ ಮದುವೆ ಆಗಿ ಸಾಲಿ ಕಲ್ಕೊಂತ ಮದುವೆ ಆಗಿ ಬಂದತಿ. ಮಿಕ್ಕಿಲೆ ಬೇದಾಡೋದು, ಅದನ್ನ ಮಾಡಿದ್ದು ಮಾಡನ್ನೋದು ಸರಿ ಹೋಗೋದಿಲ್ಲ. ಚಂದಾಗಿ ಕೇಳ್ದಂಗ ರಂಬಿಸ್ಕೊಂಡು ಕಲಿಸ್ಕೊಂಡು ಮಾಡ್ಕೊಂಡು ಹೋಗೋದೇ ಒಂದ್ ರೀತಿ ಉತ್ತಮ. ಈಗಿನ ಹುಡುಗ್ಯಾರ ಅದ್ರಾಗ ಕೇಳಿಯ ಏನಾರ ಅಂದ್ರ ಮನೆ ಬಿಟ್ಟು ಹೋಗಾಕ ರೆಡಿಯಾಗಿ ನಿಂತಿರ್ತಾವ. ಬೇಡ ಬೇಡ, ಕೇಳ್ದಂಗ ಒಂದಿಟ್ಟು ರಂಬಿಸಿ ಸಮಾಧಾನ ಅಂತ ಮಾಡಿದ್ರಾತು. ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆತ ಅನ್ಕೋತಾನಿ. ಇಷ್ಟ ಆದ್ರೆ ಮತ್ತೆ ತಡ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಹಂಗ ನಿಮ್ಮ ಫ್ಯಾಮಿಲಿಗೆ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡ್ರಿ. Thank you for watching.